ಪ್ರೇಮಲೋಕದ ಪಾರಿಜಾತವೇ ಯಾಕೆ ನೀನು ಎದೆಯ ತುಂಬಿದೆ ಅಂತ FM ಅಲ್ಲಿ ಹಾಡು ಬರ್ತಾ ಇದ್ದ ಹಾಗೆ ಮುದ್ದಿನ ಮಡದಿಯ ನೆನೆದು ತುಟಿಯಂಚಿನಲ್ಲಿ ನಗು ಮೂಡಿತ್ತು ಅಲೋಕನಿಗೆ. ಅವನ ಮಡದಿ ಕೀರ್ತನ ಅವನಿಗೆ ಪ್ರೇಮಲೋಕದ ಪಾರಿಜಾತವೇ ಆಗಿದ್ಲು. ಮನೆಯಲ್ಲಿ ನೋಡಿ ಮಾಡಿದ್ದ ಮದುವೆ ಆದ್ರೂ ಇಬ್ಬರದು ಅಪರೂಪದ ಜೋಡಿ. ಅಲೋಕ್ MBA ಮುಗಿಸಿ ಸ್ವಂತ ಉದ್ಯಮವನ್ನ ಪ್ರಾರಂಭಿಸಿ ಒಂದು ವರ್ಷವಾಗಿತ್ತು. ಮನೆಯಲ್ಲಿ ಮದುವೆ ಆಗ್ಬೇಕು ಅಂತ ಒತ್ತಡ ಜಾಸ್ತಿ ಆದಾಗ ಸರಿ ಅಂತ ಹೇಳಿದ್ದ. 2 ದಿನದ ನಂತರ ಭಾನುವಾರ ಹುಡುಗಿ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ಅವನಿಗೆ ತಿಳಿಸಿ ತಮ್ಮ ತಯಾರಿಯನ್ನ ನಡೆಸಿದ್ರು ಮನೆಯವರು. ತಿಳಿ ನೀಲಿ ಬಣ್ಣದ ಶರ್ಟ್ ತೊಟ್ಟು ಬ್ಲ್ಯಾಕ್ ಕಲರ್ ಪ್ಯಾಂಟ್ನಲ್ಲಿ ಮನ್ಮಥನಂತೆ ಕಾಣ್ತಾ ಇದ್ದ. ಕಾಲೇಜ್ನಲ್ಲಿ ಹುಡುಗಿಯರು ಇವನ ಹಿಂದೆ ಬಿದ್ದಿದ್ರು ಯಾರನ್ನು ಕೂಡ ತಿರುಗಿ ನೋಡಿರ್ಲಿಲ್ಲ. ಈ ವಿಶ್ವಾಮಿತ್ರನ ತಪೋಭಂಗ ಮಾಡೋ ಮೇನಕೆ ಯಾರಪ್ಪ ಅಂತ ಎಲ್ರೂ ಛೇಡಿಸ್ತಾ ಇದ್ರು. ಆದ್ರೆ ಇಂದು ಅರಿಯದ ಒಂದು ಉತ್ಸಾಹ ಮೂಡಿತ್ತು ಅವನಿಗೆ. ಹೋಗೋ ದಾರಿಯಲ್ಲಿ ಹುಡುಗಿಯ ಹೆಸರು ಕೀರ್ತನ, ಈಗ ತಾನೇ MSc ಮುಗ್ದಿದೆ ಅಂತ ತಿಳ್ಕೊಳ್ತಾನೆ. ಹುಡುಗಿ ಜೊತೆಗೆ ಮಾತಾಡಿದ ಮೇಲೆಯೇ ತನ್ನ ಒಪ್ಪಿಗೆ ಸೂಚಿಸ್ತೀನಿ ಅಂತ ಕರಾರು ಬೇರೆ ಹಾಕಿದ್ದ. ಗಂಡಿನ ಮನೆಯವರ ಆಗಮನಕ್ಕಾಗಿ ಕಾದಿದ್ದವರು ಗಂಡನ್ನ ನೋಡಿ ಸಂತಸಗೊಂಡಿದ್ರು. ಕುಶಲೋಪಚಾರ ಮುಗ್ದಂತೆ ಹೆಣ್ಣನ್ನ ಕರೆತರಲಾಯಿತು. ಜ್ಯೂಸ್ ಗ್ಲಾಸ್ಗಳೊಂದಿಗೆ ಮಂದಗಮನೆಯಾಗಿ ಬಂದಳು ಕೀರ್ತನ. ಕೇಸರಿ ಬಣ್ಣದ ಸೀರೆಗೆ ಹಸಿರು ಕುಪ್ಪಸ ತೊಟ್ಟು ಜಡೆ ಹೆಣೆದು ಹೂ ಮುಡ್ದಿದ್ಲು. ಗೋಧಿ ಬಣ್ಣವಾದ್ರೂ ತಿದ್ದಿ ತೀಡಿದ ಹುಬ್ಬು, ಜಿಂಕೆಯ ಕಂಗಳು, ರಂಗೆ ಬೇಕಿರದ ಹವಳದ ತುಟಿಗಳು, ನೀಳವಾದ ಮೈಮಾಟ ಎಂಥವರನ್ನಾದ್ರೂ ಸೆಳೆಯುವಂತಿತ್ತು. ಆಗಲೇ ಅಲೋಕನ ಮನಕ್ಕೆ ಲಗ್ಗೆ ಇಟ್ಟಿದ್ದಳು ಚೆಲುವೆ. ಅವನಿಗೆ ಮಾತಾಡಿ ಒಪ್ಪಿಗೆ ಸೂಚಿಸೋ ಅವಶ್ಯಕತೆ ಇಲ್ಲ ಅನ್ಸಿತ್ತು. ಅಷ್ಟರಲ್ಲೇ ಒಳಗಡೆ ಹೋದ ಹುಡುಗಿಯ ತಂದೆ ಹುಡುಗಿ ಹುಡುಗನಲ್ಲಿ ಮಾತಾಡಬೇಕು ಅನ್ಕೋತಿದ್ದಾಳೆ ಅಂದಾಗ ಇಂಟ್ರೆಸ್ಟಿಂಗ್ ಅಂದುಕೊಳ್ತಾನೆ ಅಲೋಕ. ಹಿಂಬದಿಯ ತೋಟದ ವಿಶಾಲ ಮರದ ಕೆಳಗೆ ಬಂದು ನಿಲ್ತಾರೆ ಇಬ್ರು. ಏನು ಹೇಳ್ಬೇಕು ಅಂತ ತೋಚದೆ ಇರುವಾಗ ಕೀರ್ತನ ನಿಮ್ ಹತ್ರ ಒಂದು ವಿಷಯ ಹೇಳ್ಬೇಕು ಅಂತಾಳೆ. ನನ್ನನ್ನ ರಿಜೆಕ್ಟ್ ಮಾಡ್ಬಿಡ್ತಾಳ ಏನು ಅಂತ ಆತಂಕದಲ್ಲಿಯೇ ಏನು ಅಂತಾನೆ ಅವನು. ನಂದು ಈಗ ತಾನೇ MSc ಮುಗ್ದಿದೆ, ಮನೆಯಲ್ಲಿ ಮದುವೆ ಆಗ್ಲೇಬೇಕು ಅನ್ನೋ ಒತ್ತಡ. ಆದ್ರೆ ನನಗೆ IAS ಮಾಡ್ಬೇಕನ್ನೋ ಆಸೆ, ಅದಕ್ಕೆ ದೆಹಲಿಗೆ ಕೋಚಿಂಗ್ಗೆ ಹೋಗ್ತೀನಿ ಅಂದ್ರೆ ಒಪ್ಪದೆ ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ. ಅವರ ಮನವನ್ನ ನೋಯಿಸೋಕೆ ಇಚ್ಛಿಸದೆ ಮದುವೆಗೆ ಒಪ್ಪಿದ್ದೀನಿ ಅಂತ ಹೇಳ್ತಾಳೆ.
ನಿಮ್ಗೆ ನಾನು ಒಪ್ಪಿಗೆಯಾ ಅಂತ ಕೇಳ್ತಾನೆ ಅಲೋಕ. ಹೌದು ಅಂತ ಸುಮ್ಮನೆ ತಲೆಯಾಡಿಸ್ತಾಳೆ ಕೀರ್ತನ. ಅವಳ ಮನವನ್ನ ಅರಿತವನು, ನಿಮ್ಗೆ IAS ಮಾಡಿಸೋ ಜವಾಬ್ದಾರಿ ನನ್ನದು, ಡೆಲ್ಲಿಗೆ ಕಳಿಸಿ ಕೋಚಿಂಗ್ ಕೊಡಿಸ್ತೀನಿ, ನಿಮ್ಮ ಕನಸು ಖಂಡಿತ ಸಾಕಾರಗೊಳ್ಳುತ್ತೆ ಅಂದಾಗ ಅವಳು ಸಂತೋಷ ಮತ್ತೆ ಆಶ್ಚರ್ಯದಿಂದ ನಿಜವಾಗ್ಲೂ ಅಂತ ಕೇಳ್ತಾಳೆ. ಆದ್ರೆ ಮುಂದಿನ ತಿಂಗಳಿನಿಂದನೇ ತರಗತಿಗಳು ಶುರುವಾಗ್ತಾ ಇವೆ, ಏನ್ ಮಾಡೋದು ಅಂದಾಗ ಬನ್ನಿ ನೋಡೋಣ ಅಂತ ಹೊರಡ್ತಾನೆ ಅವನು. ಮನೆಗೆ ಬಂದಾಗ ಎಲ್ರೂ ಅವರ ನಗುಮೊಗವನ್ನ ಕಂಡು ಸಂತಸ ಪಡ್ತಾರೆ. ಅಲೋಕ್ ಮಾತಾಡೋಕೆ ಶುರು ಮಾಡ್ತಾನೆ. ಇನ್ನೊಂದು ತಿಂಗಳಲ್ಲಿ ಮದುವೆ ಮಾಡಬೇಕು ಅಂದಾಗ ಎಲ್ರೂ ಅಷ್ಟು ಅವಸರ ಯಾಕೆ ಅಂತ ಕೇಳಿದಾಗ ನಡೆದ ವಿಷಯವನ್ನೆಲ್ಲ ತಿಳಿಸಿ ಎಲ್ರನ್ನ ಒಪ್ಪಿಸಿ 3 ವಾರಗಳ ಅಂತರದಲ್ಲಿ ಮದುವೆ ನಿಶ್ಚಯ ಕೂಡ ಆಗುತ್ತೆ. ದಿನಗಳು ಯಾರ ಕೈಗೂ ನಿಲುಕದೆ ಅಂತೂ ಮದುವೆ ದಿನ ಬಂದೇ ಬಿಟ್ಟಿತ್ತು. ಹಸಿರು ತಳಿರು ತೋರಣಗಳಿಂದ ಸಿಂಗರಿಸಲ್ಪಟ್ಟ ಮಂಟಪದಲ್ಲಿ ಎಲ್ಲರ ಆಶೀರ್ವಾದದೊಂದಿಗೆ ಸತಿಪತಿಯಾಗ್ತಾರೆ. ಲಕ್ಷ್ಮಿಯಂತೆ ಮನೆ ಹೊಕ್ಕ ಕೀರ್ತನ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಮೊದಲ ರಾತ್ರಿಗೆ ಎಲ್ಲರೂ ತಯಾರು ಮಾಡ್ತಾರೆ ಅವಳನ್ನ. ಹೂವಿನಿಂದ ಅಲಂಕೃತವಾದ ರೂಮು, ಮಲ್ಲಿಗೆ ಹರಡಿದ್ದ ಹಾಸಿಗೆ ಮೇಲೆ ಕುಳಿತ ಅಲೋಕ ಆಗ ತಾನೇ ರೂಮಿಗೆ ಬಂದ ಕೀರ್ತನಳನ್ನ ಹಾಗೆ ನೋಡ್ತಾ ಇದ್ದಾನೆ. ಸ್ವರ್ಣ ಪುತ್ತಳಿಯಂತೆ ಕಾಣ್ತಾಳೆ ಅವಳು. ಗಂಧರ್ವ ಕನ್ಯೆಯಂತೆ ತೀಡಿಟ್ಟ ಮೈಮಾಟ. ಸಂಯಮ ಕಳೆದುಕೊಳ್ಳುವಂತಾಗ್ತಾನೆ ಅಲೋಕ. ಆದ್ರೆ ಕೀರ್ತನಾಳ ಮುಖದಲ್ಲಿ ನಾಚಿಕೆಗಿಂತ ಭಯವನ್ನೇ ಕಂಡವನು ಅವಳನ್ನ ಕರ್ಕೊಂಡ್ ಬಂದು ಮಂಚದ ಮೇಲೆ ಕೂರಿಸಿ, ನಿನ್ನ ಗುರಿ ತಲುಪೋ ತನಕ ನಾವಿಬ್ರು ಗಂಡ ಹೆಂಡತಿ ಅಲ್ಲ, ಈಗ ಸ್ನೇಹಿತರಾಗಿ, ನಂತರ ಪ್ರೇಮಿಗಳಾಗಿ, ನಂತರ ದಾಂಪತ್ಯ ಅಂದಾಗ ಕೀರ್ತನ ಸಂತಸದಿಂದ ಸರಿ ಹಾಗಾದ್ರೆ ಈಗ ನಾವು ಸ್ನೇಹಿತರು ಅಂತ ಮುಗುಳ್ನಗ್ತಾಳೆ. ಹೌದು ಎಂದ ಅಲೋಕ ಇನ್ನು 2 ದಿನಕ್ಕೆ ದೆಹಲಿಗೆ ಹೋಗೋ ತಯಾರಿ ಮಾಡ್ಕೊಳ್ಳೋಕೆ ಹೇಳಿ ಮಲಗ್ತಾನೆ. ತಾನೇ ಕೀರ್ತನಳನ್ನ ಡೆಲ್ಲಿಗೆ ಕರ್ಕೊಂಡು ಹೋಗಿ ಎಲ್ಲವನ್ನ ವಿವರಿಸಿ ಅವಳು ಗುರಿ ತಲುಪ್ಲಿ ಅಂತ ಹಾರೈಸಿ ಬರ್ತಾನೆ. ದಿನವೂ ಫೋನ್ ಮಾಡಿ ಮಾತಾಡ್ತಾ ಇದ್ರು. ಸ್ನೇಹಿತರಾಗಿದ್ದವರು ಇಬ್ಬರಿಗೂ ಅರಿವಿಲ್ಲದೆ ಪ್ರೇಮಿಗಳಾಗಿ ಹೋದ್ರು. ಪರೀಕ್ಷೆ ಮುಗಿಯೋವರೆಗೂ ಭೇಟಿ ಮಾಡಬಾರ್ದು ಅಂತ ತೀರ್ಮಾನಿಸಿದ್ರು ಇಬ್ರು. ನೆನಪುಗಳಿಂದ ಹೊರಬಂದ ಅಲೋಕ ಇಂದು ಎಕ್ಸಾಮ್ ಮುಗಿಸಿ ಮನೆಗೆ ಬರೋ ಹೆಂಡತಿಯ ನಿರೀಕ್ಷೆಯಲ್ಲಿ ಏರ್ಪೋರ್ಟ್ಗೆ ಬಂದು ಕಾಯ್ತಾ ಇದ್ದ.
ದೂರದಿಂದಲೇ ಗುಲಾಬಿ ಬಣ್ಣದ ಸಲ್ವಾರ್ನಲ್ಲಿ ಬರ್ತಾ ಇದ್ದ ಕೀರ್ತನಾಳನ್ನ ಕಂಡು ಮೂಕ ವಿಸ್ಮಿತನಾಗ್ತಾನೆ. ಇಬ್ಬರ ಕಣ್ಣುಗಳು ಬೆರೆತಿದ್ವು. ತನ್ನಿನಿಯನನ್ನ ನೋಡಿ ಸಂತಸಗೊಂಡ ಕೀರ್ತನ ಓಡಿ ಬಂದಿದ್ಲು. ಇಬ್ಬರಲ್ಲೂ ಮಾತಿಲ್ಲ, ಮೌನವೇ ಸಾವಿರ ಮಾತಾಗಿ ಕಣ್ಣಲ್ಲೇ ಸಂಭಾಷಣೆ ಏರ್ಪಟ್ಟಿತ್ತು. ದಾರಿಯಲ್ಲಿಯೂ ಏನೊಂದು ಮಾತಾಡ್ಲಿಲ್ಲ ಇಬ್ರು. ಆರ್ತಿ ಮಾಡಿ ಮನೆ ತುಂಬಿಸ್ಕೊಂಡ್ರು ಮುದ್ದಿನ ಸೊಸೆಯನ್ನ. ಹಬ್ಬದೂಟವನ್ನ ಉಂಡು ಎಲ್ರ ಜೊತೆಗೂ ಮಾತಾಡಿ ಅಲ್ಲೇ ನಿದ್ರೆಗೆ ಜಾರಿದ್ಲು ಕೀರ್ತನ. ಸಂಜೆ ಎದ್ದಾಗ ಎಲ್ಲೋ ಹೊರಟು ನಿಂತ ಅತ್ತೆ ಮಾವರನ್ನ ನೋಡಿ ಗಾಬರಿ ಆಗ್ತಾಳೆ. ಊರಲ್ಲಿ ಕೆಲಸ ಇದೆ, 15 ದಿನ ಬಿಟ್ಟು ಬಂದ್ಬಿಡ್ತೀವಿ ಅಂತ ಹೇಳಿ ಅವಳಿಗೆ ಮತ್ತೆ ಮಾತಾಡೋಕ್ಕೂ ಅವಕಾಶ ನೀಡದೆ ಹೊರಟು ಹೋಗ್ತಾರೆ. ತಾನು ಬರ್ತಾ ಇದ್ದ ಹಾಗೆ ಹೊರಟವರನ್ನ ಕಂಡು ಕಣ್ ತುಂಬಿಕೊಂಡ ಕೀರ್ತನಾಳನ್ನ ಕಂಡ ಅವಳ ಅತ್ತೆ, ಅರೇ ಹುಚ್ಚಿ, ನಿನ್ ಗಂಡ ಇರೋದಿಲ್ವಾ ನಿನ್ ಜೊತೆಗೆ? ಇನ್ನು 15 ದಿನ ಅಡ್ಗೆ ಮಾಡೋಕೆ ಕೂಡ ಯಾರೂ ಬರೋದಿಲ್ಲ. ಕೆಲಸದವರು ಕೂಡ ಬೆಳಗ್ಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ, ಆಮೇಲೆ ನೀವಿಬ್ರೆ ಅಂತ ಹೇಳಿದಾಗ ಎಲ್ಲವೂ ಅರಿವಾಗಿ ನಾಚಿ ಕೆಂಪಾಗ್ತಾಳೆ ಕೀರ್ತನ. ಅವರು ಹೋಗ್ತಾ ಇದ್ದಂತೆ ಒಳಗಡೆ ಬಂದವಳಿಗೆ ಸಣ್ಣ ಕಂಪನ ಮೈಯೊಳಗೆ ಗಂಟಲೊಣಗಿದಂತೆ ಭಾಸವಾಗತ್ತೆ. ಅಲೋಕ್ನನ್ನ ಹೇಗೆ ಎದುರಿಸೋದು ಅಂತ ತಿಳಿದೆ ಹೃದಯ ಬಡಿತ ಹೆಚ್ಚಾಗಿತ್ತು. ಅಲ್ಲಿಗೆ ಬಂದ ಅಲೋಕನಿಗೆ ಅವಳ ಗಾಬರಿಯನ್ನ ಕಂಡು ಇನ್ನು ಕೀರ್ತನಳನ್ನ ಕಾಡಿಸೋ ಆಸೆಯಾಗತ್ತೆ. ಓಡ್ ಹೋಗಿ ಅವಳೆದುರು ನಿಲ್ತಾನೆ. ತನ್ನೆದುರಿಗೆ ಬಂದು ನಿಂತ ಅಲೋಕ್ನನ್ನ ನೋಡ್ತಾ ಇದ್ದಂತೆಯೇ ಅವನ ಕಣ್ಣಿನಲ್ಲಿದ್ದ ತುಂಟಾಟಗಳನ್ನ ಕಂಡವಳು ತಲೆ ತಗ್ಗಿಸಿ ಬಿಡ್ತಾಳೆ. ತಲೆ ತಗ್ಗಿಸಿಯೇ ಧೈರ್ಯ ಮಾಡಿಕೊಂಡು ನಿಮ್ ಜೊತೆಗೆ ಮಾತಾಡ್ಬೇಕು ಅಂತಾಳೆ ಕೀರ್ತನ. ಏನು ಅಂತ ಕೇಳ್ತಾನೆ ಅಲೋಕ್. ಒಂದ್ ಸತ್ಯನ ಹೇಳ್ಬೇಕಿತ್ತು ಅಂತಾಳೆ ಕೀರ್ತನ. ಅವಳ ಮಾತನ್ನ ಕೇಳಿ ಅವನಿಗೆ ಗಾಬರಿಯಾಗಿ ಆತಂಕ ಮನೆ ಮಾಡಿತ್ತು ಅವನಲ್ಲಿ. ತನ್ನ ಮಾತು ಮುಗಿಯೋ ತನಕ ಮಾತಾಡುವಂತಿಲ್ಲ, ಹೀಗೆ ನಿಂತಿರ್ಬೇಕು ಅಂತ ಹೇಳಿ ತನ್ನ ಮಾತನ್ನ ಮುಂದುವರಿಸ್ತಾಳೆ ಕೀರ್ತನ. ಅಲೋಕ್, ನನ್ನ ಮನಸ್ಸಿಗೆ ನಾನು IAS ಆಗ್ಬೇಕು ಅನ್ನೋ ಗುರಿಯೊಂದನ್ನ ಬಿಟ್ರೆ ಇನ್ಯಾವ ಹುಡುಗರು ಪ್ರವೇಶ ಪಡೆದಿರ್ಲಿಲ್ಲ. ಆದ್ರೆ ನಿಮ್ಮನ್ನ ಅಂದು ಕಂಡ ದಿನವೇ ನಿಮ್ಮನ್ನ ನನ್ನ ಮನಸ್ಸಿನಲ್ಲಿ ಬಂದಿಯಾಗಿಸಿಬಿಟ್ಟೆ. ಮದುವೆ ಆದ್ರೆ ಅದು ನಿಮ್ಮನ್ನೇ, ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಆಗ್ಬಾರ್ದು ಅಂತ ನಿರ್ಧರಿಸಿದ್ದೆ. ಇದನ್ನ ಅವತ್ತೇ ಹೇಳ್ಬೇಕು ಅನ್ಕೊಂಡೆ, ಆದ್ರೆ ಎಲ್ಲಿ ಮನಸ್ಸು ಸಂಯಮ ಕಳೆದುಕೊಳ್ಳುತ್ತೋ ಅಂತ ಸುಮ್ಮನಾದೆ. ನಿಮ್ಮ ಸಂಯಮ, ಪ್ರೀತಿ, ನಂಬಿಕೆ, ನನ್ನ ಆಸೆಗಳಿಗೆ ಬೆಲೆ ನೀಡಿದ್ದಕ್ಕೆ ಏನು ನೀಡಿದ್ರೂ ಕಡಿಮೆನೆ. ಹಾಗಾಗಿ ಇನ್ಮೇಲೆ ನಿಮ್ಮ ಆಸೆಗಳು ಏನಿದ್ರೂ ನಾನು ಈಡೇರಿಸ್ತೀನಿ. I love you Alok ಅಂತ ಹೇಳಿ ಸುಮ್ಮನಾಗ್ತಾಳೆ ಕೀರ್ತನ.
ಅವಳ ಮಾತೆಲ್ಲವನ್ನ ಕೇಳಿಸ್ಕೊಂಡ ಅಲೋಕ್ಗೆ ಸಂತೋಷದ ಜೊತೆ ಆಶ್ಚರ್ಯವೂ ಕೂಡ ಆಗಿತ್ತು. I love you dear ಅಂತ ತಪ್ಕೊಂಡು, ಇಷ್ಟು ದಿನ ಹೇಗ್ ಸುಮ್ಮನೆ ಇದ್ದೆ? ನೀನೇನಾದರೂ ಆವತ್ತು ಹೀಗೆ ಹೇಳಿದ್ರೆ ನಾನು ನಿನ್ನನ್ನ ಎಲ್ಲಿಗೂ ಕಳಿಸ್ತಾ ಇರಲಿಲ್ಲ, ನಿನ್ನ ಕನಸು ನನ್ಸಾಗ್ತಾ ಇರಲಿಲ್ಲ ಅಂತ ಅವಳ ಮುಖವನ್ನ ಬೊಗಸೆಯಲ್ಲಿ ಹಿಡಿದು ಅವಳ ದರಗಳಿಗೆ ದೀರ್ಘವಾಗಿ ಚುಂಬಿಸ್ತಾನೆ. ಅವನ ಮುತ್ತಿನ ಮತ್ತಲ್ಲಿ ಕರಗಿದವಳನ್ನ ಕೀರ್ತನ ಅಂತ ಕರೀತಾನೆ ಅಲೋಕ್. ಈಗ ನನ್ನಾಸೆ ಈಡೇರಿಸ್ತೀಯಾ ಅಂತ ಕೇಳಿದಾಗ ಏನ್ ಮಾಡಬೇಕು ಅಂತ ಕೇಳ್ತಾಳೆ ಕೀರ್ತನ. ಇಬ್ರು ಒಂದೇ ತಟ್ಟೆಯಲ್ಲಿ ಊಟ ಮಾಡೋಣ ಅಂತ ಹೇಳಿ ಅವಳು ಅವನಿಗೆ, ಅವನು ಅವಳಿಗೆ ಊಟ ಮಾಡಿಸ್ತಾರೆ. ಅವಳ ಕಣ್ಣು ಮುಚ್ಚಿ ಕೈ ಹಿಡಿದು ರೂಮಿನೊಳಗೆ ಅವಳನ್ನ ಕರ್ಕೊಂಡು ಹೋದ ಅಲೋಕ್ ಕಣ್ಣು ತೆರೆಯುವಂತೆ ಹೇಳ್ತಾನೆ. ಅಲ್ಲಿಯ ಅಲಂಕಾರ, ಎಲ್ಲೆಲ್ಲೂ ತುಂಬಿದ್ದ ತಮ್ಮಿಬ್ಬರ ಫೋಟೋ ನೋಡಿದವಳು ಖುಷಿಯಿಂದ ಅವನ ಕಡೆಗೆ ತಿರುಗ್ತಾ ಇದ್ದಂತೆ ಕೈಯಲ್ಲಿ ಸೀರೆ ಒಡವೆ ಹಿಡ್ದಿದ್ದವನನ್ನ ಕಂಡು ಇದೆಲ್ಲ ಯಾಕೆ ಅಂತ ಕೇಳ್ತಾಳೆ. ಇವತ್ತು ನಮ್ಮ ಮೊದಲ ರಾತ್ರಿ, ನೀನು ರೆಡಿಯಾಗೋದಿಲ್ವಾ ಅಂತ ಅವನು ಕೇಳಿದಾಗ ನಾಚಿದವಳ ಕಣ್ಣುಗಳು ನೆಲ ನೋಡ್ತಾ ಇದ್ವು. ಯಾಕೆ ಕೀರ್ತನ, ಬೇಡ್ವಾ ಇದೆಲ್ಲ ಅಂತ ಅವನು ಕೇಳಿದಾಗ ಹಾಗಲ್ಲ, ರೆಡಿಯಾಗಿ ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಹೋಗ್ತಾ ಇದ್ದವಳನ್ನ ತಡೆದು, ಇವತ್ತು ನಿನ್ಗೆ ನಾನೇ ರೆಡಿ ಮಾಡ್ತೀನಿ, ಜಡೆ ಹೆಣೆದು ಸೀರೆ ಉಡಿಸ್ತೀನಿ ಅಂದಾಗ ಗಾಬರಿಯಿಂದ ಏನು ನೀವು ನನಗೆ ಸೀರೆ ಉಡಿಸ್ತೀರಾ, ಬೇಡ ಅಂತಾಳೆ ಕೀರ್ತನ. ನನ್ನ ಆಸೆನ ಈಡೇರಿಸ್ತೀನಿ ಅಂತ ಮಾತು ಕೊಟ್ಟಿದ್ಯಾ, ಪ್ಲೀಸ್ ಮುದ್ದು, ಹೋಗು ಬೇಗ ಬಟ್ಟೆ ಹಾಕೊಂಡ್ ಬಾ, ನಾನೇ ಸೀರೆ ಉಡಿಸ್ತೀನಿ, ಇಲ್ಲಾಂದ್ರೆ ಎಲ್ಲ ನಾನೇ ಹಾಕ್ಬೇಕಾಗತ್ತೆ ಅಂದಾಗ ಗಾಬರಿಯಿಂದ ಹೋಗಿ ಬಟ್ಟೆ ಬದಲಿಸ್ಕೊಂಡು ಸೀರೆನ ಕೈಯಲ್ಲಿ ಹಿಡ್ಕೊಂಡು ಬರ್ತಾಳೆ. ಅವಳನ್ನ ಹಾಗೆ ನೋಡಿದವನ ಸಂಯಮ ಕಳೆದುಕೊಂಡಂತಾದ್ರೂ ಸಾವರಿಸ್ಕೊಂಡವನು, ನೋಡು ಕೀರ್ತನ, ನಾನು ಸೀರೆ ಉಡ್ಸೋ ತನಕ ನೀನು ಮಾತಾಡುವಂತಿಲ್ಲ, ಅಲ್ಗಾಡುವಂತಿಲ್ಲ ಅಂತ ಸೀರೆ ಉಡ್ಸೋಕೆ ಮುಂದಾಗ್ತಾನೆ. ಸೀರೆಯ ತುದಿಯನ್ನ ಸಿಕ್ಕಿಸುವಾಗ ಅವಳ ಸೊಂಟವನ್ನ ನವಿರಾಗಿ ಸವರುತ್ತಾನೆ. ಅವನ ಸ್ಪರ್ಶಕ್ಕೆ ಕಂಪಿಸಿದ ಅವಳ ತನುವು ಬಿಸಿಯಾಗತ್ತೆ. ಅವಳ ಎಲ್ಲ ಒದ್ದಾಟವನ್ನ ಗಮನಿಸ್ತಲೇ ಮತ್ತಷ್ಟು ಕೆಣಕುತ್ತಲೇ ಸೀರೆ ಉಡಿಸ್ತಾನೆ. ಕಣ್ಣು ಮುಚ್ಚಿ ಮುಷ್ಟಿ ಬಿಗಿ ಹಿಡಿದು ತುಟಿ ಕಚ್ಚಿ ಸಹಿಸ್ಕೊಂಡು ಅಲಂಕರಿಸಿ ಕನ್ನಡಿ ಮುಂದೆ ಕಂಡ ತನ್ನ ಪ್ರತಿಬಿಂಬವನ್ನ ನೋಡಿ ನಾಚಿ ನೀರಾಗ್ತಾಳೆ ಕೀರ್ತನ. ಹಿಂದಿನಿಂದ ಬಂದು ಅವಳನ್ನ ತಬ್ಬಿಕೊಂಡ ಅಲೋಕ್ ಅವಳ ಕಿವಿ ಮೆದುವಿಗೆ ಚುಂಬಿಸ್ತಾ ಇದ್ದಂತೆ ಅವನನ್ನ ಗಟ್ಟಿಯಾಗಿ ತಪ್ಕೊಂಡು ಅವನೆದೆಯಲ್ಲಿ ಹುದುಕ್ತಾಳೆ ಅವಳು. ಅವಳನ್ನ ಇನ್ನೂ ಬಲವಾಗಿ ತಬ್ಬಿ, ಕೀರ್ತನ, ನಿನ್ನನ್ನ ತಿಂದು ಬಿಡೋಣ ಅನ್ನಿಸ್ತಾ ಇದೆ, ಏನ್ ಮಾಡ್ಲಿ ಅಂತ ಕೇಳ್ತಾನೆ ಅಲೋಕ್.
ತಿನ್ನಿ, ನಿಮ್ಮಿಷ್ಟ ಅಂತ ಅವಳು ಹೇಳಿದ ಕೂಡಲೇ ಹೌದಾ ಸರಿ ಅಂತ ಅವಳನ್ನ ಎತ್ಕೊಂಡು ಹೋಗಿ ಹಾಸಿಗೆಯಲ್ಲಿ ಮಲಗಿಸಿ ಲೈಟ್ ಆಫ್ ಮಾಡ್ತಾನೆ. ಅವನ ಪ್ರೇಮದಾಟಕ್ಕೆ ನಾಚಿದ ಚಂದಿರ ಮೋಡದೊಳಗಡೆ ಮರೆಯಾಗ್ತಾನೆ. ತನ್ನೆಲ್ಲ ಕನಸುಗಳಿಗೆ ಜೊತೆಯಾದ ತನ್ನ ಆತ್ಮ ಸಂಗಾತಿಗೆ ತನ್ನ ತನು ಮನ ಧಾರೆ ಎರೆದು ಕಾಣದ ದೇವರಿಗೆ ಪ್ರತಿ ಜನ್ಮದಲ್ಲಿಯೂ ಇವರನ್ನೇ ನನಗೆ ಪತಿಯಾಗಿ ನೀಡು ಅಂತ ಬೇಡ್ಕೊಳ್ತಾಳೆ ಕೀರ್ತನ. ಅವಳ ಮುಖ ನೋಡ್ತಾ ಇದ್ದ ಅಲೋಕ ಇನ್ನೊಮ್ಮೆ ಅವಳನ್ನ ರಮಿಸಿ ಮುದ್ದಿಸಿ ಒಂದಾಗೋಕೆ ಮುಂದಾಗ್ತಾ ಇದ್ದಂತೆ ಬ್ಯಾಕ್ಗ್ರೌಂಡಲ್ಲಿ ಹಾಡು ಗುನುಗ್ತಾ ಇತ್ತು. ಆರಂಭ ಪ್ರೇಮದ ಆರಂಭ, ಶುಭ ವೇಳೆಯಲ್ಲಿ ಪ್ರಣಯದ ಆರಂಭ ಅಂತ. ಕತೆ ಮುಗೀತು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.